Sanjevani.
ನಾ ಕೂಡಲಸಂಗ ಸ್ವಾಮಿಗಳಿಗೆ ಭಾಳ ಸಲ ಹೇಳೀನಿ, ಅವ ಲಪಂಗ Siddaramaiah ಕೊಡಲ್ಲ ನಾ ಲಪಂಗ ಅದಾನ, ಭಾಳ ಲಪಂಗ. ಎಂಥ ಲಪಂಗ ಅದಾನಂದ್ರ ಅವ ಯಾವ್ಯಾವಾಗ ಮುಖ್ಯಮಂತ್ರಿ ಆಗ್ತಾನ ಬರೀ ಗದ್ದಾನೆ ಎಬ್ಬಿಸ್ತಾನವ. ವೀರಶೈವ ಲಿಂಗಾಯತ ಅದೊಂದು ಎಬ್ಬಿಸಿದ. ಇವ್ರು ಸುಮ್ ಕೂತವ್ರು, ಇವ್ರಿಗೆ ಟು ಎ ಹೋರಾಟ ಮಾಡತ್ ಎಬ್ಬಿಸ್ತಾವನೇ ಅವನೇ ಪುಣ್ಯಾತ್ಮ. ಮತ್ತು ಒಂದು ಇವ್ರು ಬಿ ಎಂ ಪಾಟೀಲ್ರು ಹೋಗಿದ್ರು ಬೆಂಗಳೂರಾಗ, ಸ್ವಾಮಿಗಳು ಯಾರು ಹೆಗಲ್ ಮ್ಯಾಗ ಕೈ ಹಾಕ್ತಾರನ್ರಿ? ಸ್ವಾಮಿಗಳು ಹೆಗಲ್ ಮ್ಯಾಗ ಕೈ ಹಾಕ್ತಾರನಿ ಯಾರು? ಸ್ವಾಮಿಗಳು ಭಕ್ತರು ಹೆಗಲ್ ಮ್ಯಾಗ ಕೈ ಹಾಕ್ಬೋದು. ಆ ವಕೀಲರ ಮೀಟಿಂಗ್ ಒಳಗೆ Siddaramaiah ಒಳಗೆ ಬರ್ತಾನ, ನಮ್ಮ ಸ್ವಾಮಿಗಳು ಹೆಗಲ್ ಮ್ಯಾಗ ಕೈ ಹಾಕ್ತಾನ. ನಾ ಅದ ಕಪಾಳ ಹೊಡ್ಬಿಟ್ಟೆ, ಹುಚ್ಚ ಮಗನೇ ಸರಿ ಸೈಡ್ ಅಂತಿದ್ದೆ ನಾ. ಯಾಕಂದ್ರ ಒಬ್ಬ ಸ್ವಾಮಿಗಳಿಗೆ ಸ್ಥಾನಮಾನ ಇರ್ತೈತೆ, ಅದು ಎಟ್ಟೆ ಆತ್ಮೀಯತೆ ಇರ್ಲಿ, ಸ್ವಾಮಿಗಳು ಹೆಗಲ್ ಮ್ಯಾಗ ಕೈ ಹಾಕು, ಸ್ವಾಮಿಗಳು ಹೆಗಲ್ ಮ್ಯಾಗೆ ಅವ ಕೈ ಹಾಕ್ತಾನ. ಅದಕ್ಕೆ ಇಂಥ ಸಿ ಎಂ ಏನ್ ಮಾಡೋದು? ಇವ್ರು ಯಾವ ಬೇಕಾದ್ ಮಾಡಲ್ಲ, ಬೇಕಾದ್ ಮಾಡಲ್ಲ. ಸ್ವಾಮೀಜಿಯವ್ರಿಗೆ ಹೇಳಿ ನಾನು ನಾನು ಸ್ವಲ್ಪ ನೇರವಾಗಿ ಮಾತಾಡ್ತೀನಿ, ಯಾವ ಕಾಲಕ್ಕೂ ಕೊಡಲ್ಲ ಅವ. ಇನ್ನ ಏನು ಕೊಟ್ರು ಕೊಟ್ರೆ ಇವ್ರು ಬೇರೆ ಸರ್ಕಾರದವ್ರಿಗೆ ಕೊಡೋರು, ಇವಂತೂ ಯಾವ ಕಾಲಕ್ಕೂ ಕೊಡಲ್ಲ ಇವ.
ನಮಃ. ಕೋಲಾರ ತಾಲೂಕಿನ ರೋಣಿಹಾಳ ಗ್ರಾಮದಲ್ಲಿ ಕಿತ್ತೂರಾಣಿ ಚೆನ್ನಮ್ಮನ ಜಯಂತ್ಯುತ್ಸವ ಸಮಾರಂಭದಲ್ಲಿ ನಮ್ಮ ಆಶೀರ್ವಚನ ಮಾಡುವಂಥ ಸಂದರ್ಭದಾಗ ರಾಜ್ಯದ ಕ್ರಿಯಾಶೀಲ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ Siddaramaiah ನವರಿಗೆ ನಾವು ಮಾತನಾಡುವಂಥ ಭರದಲ್ಲಿ ಒಂದೆರಡು ನೋವುಗಳಾಗುವಂಥ ಮಾತುಗಳನ್ನು ನಾವು ಹೇಳಿದ್ದೀವಿ ಅನ್ನುವಂಥ ಮಾತನ್ನು ಅವರ ಅಭಿಮಾನಿಗಳು ಹೇಳ್ತಾ ಇದ್ದಾರೆ. ಅದಕ್ಕೆ ನಾವು ನಮ್ಮ ಆಶೀರ್ವಚನದ ಆಯುಷ್ಯದಲ್ಲಿ ಏನಪ್ಪ ಅಂದ್ರೆ ಹಾಲು ಮತ್ತು ಸಮಾಜ ಎಸ್ ಟಿ ಸಲಹೆ ಹೋರಾಟ ಮಾಡ್ತಾ ಇದೆ, ಪಂಚಮಸಾಲಿ ಸಮಾಜ ಟು ಎ ಸಲಹೆ ಹೋರಾಟ ಮಾಡ್ತಾ ಇದೆ. ಎಲ್ಲ ಸ್ವಾಮೀಜಿಯವರು ಇಷ್ಟೆಲ್ಲ ಹೋರಾಟ ಮಾಡಿದ್ರು ಅದನ್ನು ಕೊಡೋಲಾಗ್ಯಾರ ಅನ್ನುವಂಥ ನೋವಿಂದ ನಾವು Siddaramaiah ನವರಿಗೆ ಆ ಎರಡು ಶಬ್ದಗಳನ್ನು ಬಳಸಿದ್ದೇವೆ. ಅದಕ್ಕೆ ಅವೆರಡು ಶಬ್ದಗಳನ್ನು ಬಳಸಿದ್ದಕ್ಕೆ ಅವರಿಗೆ ಆಗಿರ್ಬೋದು, ಅವರ ಸ್ಥಾನಕ್ಕೆ ಅದು ನಾವು ಬಳಸಿದ ಶಬ್ದಗಳು ಅವ್ರಿಗೆ ಯೋ ಯೋಗ್ಯ ಅಲ್ಲ. ಅದಕ್ಕೆ ಅವರ ಅಭಿಮಾನಿಗಳಿಗೆ ಅವರಿಗೆ ನೋವು ಆಗಬಾರ್ದು ಅನ್ನುವಂಥ ದೃಷ್ಟಿಯನ್ನು ಇಟ್ಕೊಂಡು ನಾನು ಮತ್ತೆ ಆ ಮಾತನ್ನು ಎರಡು ಹಿಂದಕ್ಕೆ ತೆಗೆದುಕೊಳ್ತಾ ಇದ್ದೀನಿ, ವಿಷಾದ ವ್ಯಕ್ತಪಡಿಸ್ತಾ ಇದ್ದೀನಿ ಅನ್ನುವಂಥ ಮಾತನ್ನು ಹೇಳೋದಕ್ಕೆ ಇಚ್ಛೆ ಪಡ್ತೀನಿ.